ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿಯ ನೂತನ ಅಧ್ಯಕ್ಷರಾದ doctor R M Manjunath Gowda ಅವರ ಅಧಿಕಾರ ಸ್ವೀಕಾರ ಸಮಾರಂಭವನ್ನು ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿಯ ಕಚೇರಿ ಮುಂಭಾಗದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಸುಂದರೇಶ್, ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ಚನ್ನಗಿರಿ ಶಾಸಕರಾದ ಶಿವಗಂಗಾ ಬಸವರಾಜ್, ಕೆಪಿಸಿಸಿ ವಕ್ತಾರರಾದ ಆಯನೂರು ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ ಶ್ರೀಕಾಂತ್ ಹಾಗೂ ಎಂ ಮರಿಯಪ್ಪ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಆ ಹಾರವನ್ನ ನಾವೆಲ್ಲರೂ ಒಂದು ಚಪ್ಪಾಳೆ ಮೂಲಕ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನ ಸಲ್ ಮಾಲಾರ್ಪಣೆಯನ್ನ ಮಾಡ್ತಾರೆ. ಅದಾದ ನಂತರದಲ್ಲಿ ನೇರ
ಮಾಡಬೇಕಾದ್ರೆ ಮಲೆನಾಡು ಭಾಗದ ರೈತರಿಗೆ ಆ ಭಾಗದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಮತ್ತು ಆ ಭಾಗದ ರೈತರುಗಳಿಗೆ ಸಹಾಯ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ಮಂಡಳಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಇಡೀ ರಾಜ್ಯದ ಅಭಿವೃದ್ಧಿಗೆ ಸರ್ಕಾರ ಎಲ್ಲ ಕಡೆನೂ ಅದನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಆಯಾ ಭಾಗದಲ್ಲಿ ಒಂದೊಂದು ನಿಗಮಗಳನ್ನು ರಚನೆ ಮಾಡಿ ಅದರ ಮುಖಾಂತರವಾಗಿ ಅಭಿವೃದ್ಧಿ ಪಡ್ತಕ್ಕಂಥದ್ದು ಮತ್ತು ಆ ಭಾಗದ ಸಾರ್ವಜನಿಕ ಸಹಾಯ ಆಗ್ತಕ್ಕಂಥದ್ದಾಗಿ ಅದನ್ನ ಮಾಡಿರ್ತಕ್ಕಂಥದ್ದು.
ದಯವಿಟ್ಟು ಯಾರೇ ಎದ್ದೇಳ್ಬೇಡಿ ಸರ್, ದಯವಿಟ್ಟು ದಯವಿಟ್ಟು ಅವರೊಬ್ಬರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ ಸದಸ್ಯರು.
ಮಾರ್ಗದರ್ಶಿಗಳು ಆದಂತಹ ಆರ್ ಎಂ ಮಂಜು ಮಂಜುನಾಥ್ ಗೌಡರು ಅಂದರೆ ನಮ್ಮ ಆರ್ಥಿಕ ಸಹಕಾರ ಸಂಘದ ಒಬ್ಬರು ಧುರೀಣರು. ಏನು ಅವ್ರ ಬಗ್ಗೆ ಒಂದು ಒಂದು ನಿಮಿಷ ಅವ್ರ ಬಗ್ಗೆ ಒಂದು ಏನು ವಿಷಯ ಹೇಳೋಕ್ಕೆ ಈಗ ನಿಮಗೆಲ್ಲ ಕೇಳಿಸ್ಕೋಬೇಕಾದಂಥದ್ದು. ನಮಗವ್ರಿಗೆ ಭಾಳ ಹಳೆಯ ಪರಿಚಯ ಏನಲ್ಲ. ಸುಮಾರು ಇತ್ತೀಚೆಗೆ ಏನು ಕಳೆದ ವಿಧಾನಸಭಾ ಚುನಾವಣೆ ಟಿಕೆಟ್ ಹಂಚಿಕೆಯ ಸಂದರ್ಭದಲ್ಲಿ ಅದಕ್ಕಿಂತ ಒಂದು ಆರು ತಿಂಗಳು ಬೇಡ ಒಂದು ವರ್ಷದ ಪರಿಚಯ, ಆತ್ಮೀಯತೆ. ಆದರೆ ಅವರ ನಮ್ಮ ಸಂಬಂಧ ಹೇಗಿದೆ ಅಂದರೆ ನಂದು ಅವ್ರದ್ದು ತಂದೆ ಮಗನ ಸಂಬಂಧ.
ಮಂಜುನಾಥ್ ಗೌಡರಿಗೂ ನಮಗೆ ಹತ್ತಿರವಾದಂಥ ಬಾಂಧವ್ಯ. ಒಬ್ಬ ವ್ಯಕ್ತಿ ಯಾವತ್ತು ಮುಂದೆ ಬರಬೇಕಾಗಿತ್ತು. ರಾಜಕೀಯ ಉದ್ದೇಶದಿಂದ, ಬೇರೆ ಬೇರೆ ಉದ್ದೇಶದಿಂದ ಕೆಲವೊಂದು ಘಟನೆಗಳನ್ನು ತಂದು ಹಾಕಿದ್ರು. ಅವೆಲ್ಲವನ್ನ ಮೆಟ್ಟಿ ನಿಂತು ಇವತ್ತು ರಾಜ್ಯದ ಇವತ್ತು ಒಂದು ಉನ್ನತ ಸ್ಥಾನವನ್ನು ಪಡೆದಿದ್ದಾರೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಆಶೀರ್ವಾದ ಅಂತ ನಾನು ತಿಳಿದಿದ್ದೇನೆ ಬಂಧುಗಳೇ. ಇವತ್ತು ಮಂಜುನಾಥ್ ಗೌಡರು ಸಹಕಾರ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿ ನಡೆಸಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲೂ ಸಹ ಕೆಲಸ ಮಾಡಿ ಬಂದಿದ್ದಾರೆ. ಇವತ್ತು ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿರ್ಬೋದು, ಮಂಜುನಾಥ್ ಗೌಡರ ಇಡೀ ಜಿಲ್ಲೆಯ ಎಲ್ಲಿ ಹೋದರೂ ಸಹ ಅವರ ಸ್ನೇಹಿತರು ಇರ್ಬೋದು, ಅವರ ಸಂಘಟನೆ ಇರ್ಬೋದು, ಅವರಿಗೆ ಆದಂಥ ಶಕ್ತಿ ಇವತ್ತಿದೆ. ಆ ಶಕ್ತಿ, ಆ ಪ್ರೇರಣೆ ಇವತ್ತು ನಮಗೆಲ್ಲ ಸಿಕ್ಕಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಇವತ್ತು.
ಅದ್ಭುತವಾದ ಪ್ರಸಂಗ, ಒಬ್ಬ ಗ್ರಾಮೀಣ ಭಾಗದ ಅತ್ಯಂತ ವಹಿಸಿ ಎಷ್ಟು ದೊಡ್ಡ ಒಂದು ಸವಾಲಿಗೆ ಒಂದು ಕ್ರಾಂತಿಯನ್ನು ಮಾಡಿದಂತಹ ಡಾಕ್ಟರ್ ಆರ್ ಎಂ ಮಂಜುನಾಥ್ ಗೌಡರು ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡ.
ಇದು ಈ ಮಲೆನಾಡು ಅಭಿವೃದ್ಧಿ ಮಂಡಳಿಯ ಪ್ರಾರಂಭ ಸನ್ಮಾನ್ಯ ಬಂಗಾರಪ್ಪನವರು ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮಲೆನಾಡು ಅಭಿವೃದ್ಧಿ ಮಂಡಳಿಯ ಮಾಡೋದರ ಮೂಲಕ ಮಲೆನಾಡಿನ ಲೋಕೋಪಯೋಗಿ ಇಲಾಖೆ, ಜಿಲ್ಲಾ ಪರಿಷತ್ತು, ಬೇರೆ ಬೇರೆ ಇಲಾಖೆಗಳಲ್ಲಿ ಆಗದೇ ಇರುವಂಥ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಒಂದು ವಿಶೇಷ ಕಾರಣಕ್ಕಾಗಿ ಮೊನ್ನೆ ಬಂಗಾರಪ್ಪನವರ ಆಲೋಚನೆ ಈ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರ. ತದನಂತರದಲ್ಲಿ ಬೇಕಾದಷ್ಟು ವಿಚಾರಗಳು ಆಗಿ ಹೋಗಿದ್ದಾವೆ. ಆದರೆ ಈಗ ನಾನು ನನಗೇನು ಅಭಿವೃದ್ಧಿ ಮಂಡಳಿ ಕೊಡಿ, ಬೇರೆ ಕೊಡಿ ಅಂತ ಒಂದು ಸರ್ಕಾರದಲ್ಲಿ ಕೇಳಲಿಲ್ಲ. ನಾನು ಮುಖ್ಯಮಂತ್ರಿಗಳನ್ನಾಗಲಿ, ಆತ್ಮೀಯರಾದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗಳನ್ನ ಅವ್ರನ್ನಾಗಲಿ ಕೇಳಲಿಲ್ಲ. ನಾನು ಒತ್ತಾಯ ಮಾಡಿ ಆಗಲೇಬೇಕು. ನಿನ್ನೆ ಚಿಕ್ಕಮಗಳೂರು ಸಿಕ್ಕಿದ್ರು ಅವರು, ಈ ಚಾರ್ಜ್ ತಗೊಂಡೆ ಅಂದ್ರೆ ಇಲ್ಲ, ನಾನು ಬೇಡ ಬೇಡ ನನಗೆ ಅಂತ ಬೇಕು ಅಂತ. ಏ ನಾಳೆ ತಗೊಂಡು ನಾಳೆ ರಗಳೆ ಕೆಲಸ ನಾಳೆ ಇಟ್ಟಿದ್ವಿ ನಾವು, ಆದರೂ ಕೂಡ ಸುಮ್ಮನೆ ಒಂದು ಹೇಳಿದ್ವಿ ನಾವು. ಅದರಿಂದ ಅವರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ವಿಶೇಷ ಪ್ರಯತ್ನದಿಂದ ಮತ್ತು ಜಿಲ್ಲಾ ನಮ್ಮ ಸಚಿವರು ಮಧು ಬಂಗಾರಪ್ಪನವರು, ಎಲ್ಲ ಇಡೀ ಪಕ್ಷ ಪ್ರತಿಯೊಬ್ಬರು ಕೂಡ ಒಂದು ವಿಶ್ವ ವಿಶೇಷವಾದಂಥ ವಿಶ್ವಾಸವಿಟ್ಟು ಈ ಒಂದು ಅಧಿಕ ಅಧ್ಯಕ್ಷದ ಅಧಿಕಾರವನ್ನು ನನಗೆ ಕೊಟ್ಟಿದ್ದಾರೆ. ಅದನ್ನು ನಿಭಾಯಿಸೋದು ಸುಲಭ ಅಂತ ನಾನೇನು ತಿಳ್ಕೊಂಡಿಲ್ಲ. ತಮಾಷೆಯಾಗಿ ಹೇಳಿದ್ರು ಕೂಡ ಬೇಳೂರು ಗೋಪಾಲಕೃಷ್ಣ ಅವರು ಎಲ್ಲರೂ ಕೂಡ ಅದರ ಅನುಭವ ಇದೆ. ಇವತ್ತಿನ ಆರ್ಥಿಕ ಮುಗ್ಗಟ್ಟಿನ ಸಂದರ್ಭದಲ್ಲಿ ಸರ್ಕಾರ ನಡೆಸದೇ ಸರ್ಕಾರ ಕಷ್ಟದ ಸಂದರ್ಭ. ಆದರೆ ಅತ್ಯಂತ ನುರಿತ ಆರ್ಥಿಕ ತಜ್ಞರಾಗಿ ಈ ರಾಜ್ಯದ ಹದಿನೈದು ಬಾರಿ ಆಯವ್ಯವನ್ನು ಮಂಡನೆ ಮಾಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ನಾನು ಏಪ್ರಿಲ್ ಒಂದರಿಂದ ಒಂದಷ್ಟು ಅವರ ನಿರೀಕ್ಷೆಯಂತೆ ಆಯವ್ಯಯದಲ್ಲಿ ಮತ್ತು ಆದಾಯವನ್ನು ಹೆಚ್ಚು ನಿರೀಕ್ಷೆ ಮಾಡಿಕೊಂಡು ಈ ಐದು ಗ್ಯಾರಂಟಿಗಳ ಜೊತೆಗೆ ಈ ಥರದ ವಿಶೇಷವಾದ ಪ್ರಾಧಿಕಾರಗಳನ್ನು ನಡೆಸುವಂಥ, ಅದಕ್ಕೆ ಆರ್ಥಿಕ ನೆರವು ಕೊಡುವಂಥ ವಿಚಾರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅನ್ನುವಂಥದ್ದು. ಅಷ್ಟು ಇವೆಲ್ಲವನ್ನು ವಿಶೇಷವಾಗಿ ಗಮನದಲ್ಲಿ ಇಟ್ಕೊಂಡು ಸುಮಾರು ಅರವತ್ತೈದು ಜನ ಸನ್ಮಾನ್ಯ ಶಾಸಕರುಗಳು ಮತ್ತು ಇಪ್ಪತ್ತೊಂದು ಜನ ಸನ್ಮಾನ್ಯ ವಿಧಾನ ಪರಿಷತ್ತಿನ ಶಾಸಕರುಗಳು, ಹಾಗೆ ಹನ್ನೆರಡು ಜನ ಎಂ ಪಿ ಅವರು, ಇವರ ಜೊತೆಗೆ ಕೆಲಸ ಮಾಡುವಂಥ ಒಂದು ಅವಕಾಶ. ಅದರಿಂದ ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ಏನು ಮಲೆನಾಡಲ್ಲಿ ವಿಶಿಷ್ಟವಾದಂಥ ಸರ್ಕಾರದಲ್ಲಿ ಆಗದೇ ಇರುವಂಥ ಕೆಲಸಗಳು ಬೇಕಾದಷ್ಟಿದ್ದಾವೆ ಮತ್ತು ಒಳ್ಳೊಳ್ಳೆ ಕೆಲಸಗಳು ಕೂಡ ಈ ಅಭಿವೃದ್ಧಿ ಮಂಡಳಿಯಿಂದ ಆಗಿದೆ ಅನ್ನುವಂಥದ್ದು. ಇವತ್ತಿಗೂ ನನಗೆ ಟೂರಿಸಂಗೆ ಅನುಕೂಲವಾಗುವ ರೀತಿಯಲ್ಲಿ ನಮ್ಮ ಬೇಳೂರವರ ಅವರ ಕ್ಷೇತ್ರದಲ್ಲೇ ಒಂದು ತೂಗು ಸೇತುವೆ ಇದೆ, ಬಹಳ ಆಕರ್ಷಣೀಯವಾದಂಥ ಸೇತುವೆ ಶರಾವತಿ ಹಿನ್ನೀರಿಗೆ. ನಮ್ಮ ತೀರ್ಥಹಳ್ಳಿಯಲ್ಲೂ ತೂಗು ಸೇತುವೆ ಇದೆ, ಬಾಳೆಹೊನ್ನೂರ ಹತ್ರ ಕೂಡ ಒಂದು ವಿಶೇಷ ತೂಗು ಸೇತುವೆ. ಇವೆಲ್ಲವೂ ಕೂಡ ಮಲೆನಾಡು ಅಭಿವೃದ್ಧಿ ಮಂಡಳಿಯಿಂದನೇ ಆಗಿದ್ದು ಅನ್ನುವಂಥದ್ದು. ಒಂದು ಪ್ರವಾಸಿಗರಿಗೂ ಅನುಕೂಲ, ತುರ್ತಾಗಿ ಜನರಿಗೆ ಓಡಾಡೋದಕ್ಕೆ ಹಳ್ಳ ನದಿಗಳನ್ನು ದಾಟುವಂಥದ್ದು, ಮತ್ತು ನಾವೇನು ಇವತ್ತು ಕಾಲ್ಸಂಕ ಅಂತೀವಿ, ಬೇಕಾದಷ್ಟು ರಸ್ತೆಗಳನ್ನು ಕೂಡ ಪ್ರಾರಂಭದಲ್ಲಿ ಆದವು ಅನ್ನುವಂಥದ್ದು. ಇವೆಲ್ಲವನ್ನು ಮಾಡಿಸುವಂಥ ಕೆಲಸಗಳು ಮಲೆನಾಡಿನ ಬೇರೆ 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 ತಾಪತ್ರಗಳು, ಬೇರೆ ಬೇರೆ ಕೆಲಸಗಳಾಗುವಂಥದ್ದು ಬೇಕಾದಷ್ಟಿದೆ ನಮ್ಮಲ್ಲಿ. ಬೇರೆ ಬೇರೆ ಇಲಾಖೆಗಳಿರ್ಬೋದು, ಆದರೆ ಮಲೆನಾಡಿನಲ್ಲಿ ವಿಶಿಷ್ಟವಾದ ಕೆಲಸಗಳನ್ನು ಪ್ರಗತಿ ಆಗೋದಕ್ಕೆ ಮಲೆನಾಡು ಅಭಿವೃದ್ಧಿ ಮಂಡಳಿಯ ಏನು ಜವಾಬ್ದಾರಿ ಇದೆ ಅದನ್ನು ನಿಭಾಯಿಸುವಂಥ ಕೆಲಸವನ್ನು ಏನು ವಹಿಸಿಕೊಟ್ಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಅವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಅವರ ಜೊತೆ ಕೂತು ಮಾತನಾಡಿ ಏನು ಫಂಡ್ಸನ್ನು ತರ್ಬೋದು, ಯಾವ ಥರದಲ್ಲಿ ಒಂದಷ್ಟು ವಿಶೇಷವಾದ ಕೆಲಸವನ್ನು ಮಾಡ್ಬೋದು. ಇಲ್ಲಿ ಕೆಲಸ ಮಾಡುವಂಥದ್ದು ಬಹಳ ಕಠಿಣವಾದ ಕೆಲಸ, ಆದರೂ ಕೂಡ ನಿಭಾಯಿಸುವಂಥ ಜವಾಬ್ದಾರಿ ಮತ್ತು ನಿಭಾಯಿಸುವಂಥ ಶಕ್ತಿ. ಇವಾಗ ಈಗ ಹೋಗಿ ಗಣಪತಿಯನ್ನು ಕೇಳ್ಕೊಂಡು ಬಂದಿದ್ದು ನಾವು ನಮ್ಮ ರವೀಂದ್ರನಗರ ಗಣಪತಿಯನ್ನು ಪೂಜೆ ಮಾಡಿ ಶಕ್ತಿಯ ಗಣಪತಿ ಕೊಡಲಿ ಮತ್ತು ಅದನ್ನು ನಿಭಾಯಿಸುವಂಥ ಶಕ್ತಿ ಇರ್ಬೋದು ಅನ್ನುವಂಥ ಭಾವನೆ ನಮ್ಮದು. ಅದರಿಂದ ಇವೆಲ್ಲವನ್ನು ಇಟ್ಕೊಂಡು ಈ ಒಂದು ಮಲೆನಾಡು ಅಭಿವೃದ್ಧಿ ಮಂಡಳಿಯ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ನಿಮ್ಮೆಲ್ಲರ ಬೆಂಬಲ ಸಹಕಾರ ಇರಲಿ. ಐತಿಹಾಸಿಕ ಕೆಲಸಗಳು ಬರೀ ಒಂದು ಸಾವಿರಾರು ಜನ ಆಹಾರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ.